ಸ್ವಾಮಿ ವಿವೇಕಾನಂದ ಜಯಂತಿ ನಿಮಿತ್ತವಾಗಿ ನಗರದ ಶೆಟ್ಟರ್ ಕಾಲೋನಿಯ ಸಂಸ್ಕೃತಿ ಶಿಶು ಮಂದಿರದಲ್ಲಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸ, ಶಾರದಾ ದೇವಿ, ತಾಯಿ ಪ್ರಭಾವತಿ ದೇವಿ, ಸಹೋದರಿ ನಿವೇದಿತಾ ಇವರ ವೇಷವನ್ನ ಹಾಕಿದ ಮಕ್ಕಳು ಮಹಾಪುರುಷರ ಜೀವನದ ಪ್ರಮುಖ ಘಟನೆಗಳನ್ನು ಸಂಭಾಷಣೆ ತೋರಿಸಿದರು.
ನಾನು ಶ್ರೀ ಶಾರದಾ ಮಾತಾ. ನಾನು ಸ್ವಾಮಿ ವಿವೇಕಾನಂದದ ಗುರುಮಾತೆ. ನೀನು ಅಲ್ಲೇ ಅಮೇರಿಕಾಗೆ ಹೋಗ್ಲೇನೋ ಕೇಳ್ತಿದ್ದಿಲ್ಲ. ಹೋಗೋದು ಅಷ್ಟೇ ಇಲ್ಲ, ಅಲ್ಲಿ ಭೋಗ ಜೀವನದ ಯೋಗಿ ಕಲಿಸಿ ಬಾ. ಅಲ್ಲಿನ ಸಮೃದ್ಧಿಯನ್ನು ಭಾರತಕ್ಕೆ ತೆಗೆದುಕೊಂಡು ಬಾ. ಇದು ನನ್ನ ಆದೇಶ.
ಶಿಶುಗಳಿಂದ ನಡೆದ ಕಾರ್ಯಕ್ರಮ ಜನಮನ ಸೆಳೆಯಿತು. ಇನ್ನು ಈ ವೇಳೆಯಲ್ಲಿ ಶಿಶು ಮಂದಿರದ ಶಿಕ್ಷಕಿಯರಾದ ಸಂಗೀತಾ, ಅರುಂಧತಿ, ಅಲಕಾ, ಪ್ರತಿಭಾ, ಯಶೋಧ, ಲಕ್ಷ್ಮಿ, ಶಿಶು ಮಂದಿರದ ಸಂಚಾಲಕರಾದ ಮೃಣಾಲ್ ಜೋಶಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.